ಮಕ್ಕಳಲ್ಲಿ ಮೂತ್ರದ ಸೋಂಕು ಕಾಸ್ ಮೇನ್ ಕಾಸಸ್ ಬಂದ್ಬಿಟ್ಟು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್. ಅಂದ್ರೆ ಯಾವುದೇ ಬ್ಯಾಕ್ಟೀರಿಯಲ್ಲಿ ಫಾರ್ ಎಕ್ಸಾಂಪಲ್ ಇ ಕೋಲೈ ಅಥವಾ ಕ್ಲೆಬ್ಸಿಯೆಲ್ಲಾ ಅಥವಾ ಪ್ರೋಟಿಯಸ್, ಸೂಡೋಮೊನಾಸ್, ಇವೆಲ್ಲ most common organisms for the urine infection. But ಈ ಪರ್ಸೆ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಮಾಡೋದಕ್ಕಿಂತ ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಇದೆ ಏನಕ್ಕೆ ಈ ಮಕ್ಕಳಲ್ಲಿ ಮೂತ್ರದ ಸೋಂಕು ಆಗುತ್ತೆ ಅಂತ. ಸೊ ಅದರಲ್ಲಿ ಮೋಸ್ಟ್ ಕಾಮನ್ ರೀಸನ್ ಬಂದ್ಬಿಟ್ಟು ಪೋರ್ ಟಾಯ್ಲೆಟ್ ಹೈಜೀನ್. ಸೊ ಮಕ್ಕಳಲ್ಲಿ ಏನ್ ಮಾಡ್ತಾರೆ, ಕೆಲವರು ಕ್ಲೀನ್ ಮಾಡ್ಬೇಕಾದ್ರೆ, ಡಯಪರ್ ಏರಿಯಾ ಕ್ಲೀನ್ ಮಾಡ್ಬೇಕಾದ್ರೆ ಯೂಶಲಿ ಅದನ್ನ ಫ್ರಮ್ ಬ್ಯಾಕ್ ಟು ಫ್ರಂಟ್ ತರ್ತಾರೆ. ಅಂದ್ರೆ ಫ್ರಮ್ the ಏನಲ್ ಓಪನಿಂಗ್ ಇಂದ ಯೂರಿನರಿ ಓಪನಿಂಗ್ ವರ್ಗೂ ತರ್ತಾರೆ. ಸೊ ಇದೇನಾಗುತ್ತೆ, ಇಲ್ಲಿಂದ ಆರ್ಗಾನಿಸಮ್ಸ್ ಎಲ್ಲ ಅದು ಮುಂದೆ ಬಂದ್ಬಿಟ್ಟು ಅಲ್ಲಿಂದ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ. ಫಸ್ಟ್ ಯುರೆಥ್ರಲ್ ಇನ್ಫೆಕ್ಷನ್ ಆಗುತ್ತೆ, ಅಲ್ಲಿಂದ ಬ್ಲಾಡರ್ ಇನ್ಫೆಕ್ಷನ್ ಆಗಿ ಅಲ್ಲಿಂದ ಕಿಡ್ನಿ ಇನ್ಫೆಕ್ಷನ್ ಆಗುತ್ತೆ. So it's a retrograde infection. ಅಂದ್ರೆ ಇನ್ಫೆಕ್ಷನ್ ಹೋಗ್ತಾ ಹೋಗ್ತಾ ಮೇಲೆ ಹೋಗ್ತಾ ಹೋಗುತ್ತೆ. So this is the most common reason ಮಕ್ಕಳಲ್ಲಿ ಮೂತ್ರದ ಸೋಂಕು ಆಗ್ಲಿಕ್ಕೆ. ಸೆಕೆಂಡ್ ರೀಸನ್ ಬಂದ್ಬಿಟ್ಟು ಮಕ್ಕಳು ಯೂರಿನ್ ನ ತುಂಬಾ ಹೊತ್ತು ತಡೆ ಹಿಡಿಲಿಕ್ಕೆ ಟ್ರೈ ಮಾಡೋದು. ಸೊ ಹೋದಾಗ ರಿಪೀಟೆಡ್ ಆಗಿ ಹೋಗೋದಿಲ್ಲ, ಆ, ತುಂಬಾ ಹೊತ್ತು ತಡೆ ಹಿಡ್ಕೋತಾರೆ, especially in the school timings. So ಮಕ್ಕಳು ಒಂದ್ಸರಿ ಬೆಳಗ್ಗೆ ಹೋಗಿದ್ರೆ ಅವ್ರು ಮತ್ತೆ ವಾಪಸ್ಸು ಅವ್ರಿಗೆ ಫುಡ್ ಬ್ರೇಕಿಗೆ ಅವ್ರಿಗೆ ಬ್ರೇಕ್ ಕೊಡೋದು. ಸೊ ಅಲ್ಲಿ ಒಂದು ಆಲ್ಮೋಸ್ಟ್ ಒಂದು five four hours five hours long delay ಆಯ್ತು. ಸೊ ಹಾಗಾಗಿ ಇದು ಆ ರೀತಿ ಹೋಲ್ಡ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿದಾಗ ರಿಪೀಟೆಡ್ ಆಗಿ ಯೂರಿನ್ ಇನ್ಫೆಕ್ಷನ್ಸ್ ಆಗುತ್ತೆ. ಮತ್ತೆ ಹೋದವರು ಅದನ್ನ ಪೂರ್ತಿ ಪಾಸ್ ಮಾಡ್ಲಿಕ್ಕೂ ಮಾಡೋದಿಲ್ಲ, ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಪಾಸ್ ಮಾಡ್ಬಿಟ್ಟು ಬಂದ್ಬಿಡ್ತಾರೆ. ಸೊ ಇದನ್ನ ಇನ್ಕಂಪ್ಲೀಟ್ ಎಂಪ್ಟಿಯಿಂಗ್ ಅಂತ ಕರಿತೀವಿ. ಸೊ ಇದು ಕೂಡ ಯೂರಿನ್ ಇನ್ಫೆಕ್ಷನ್ಸ್ಗೆ ದಾರಿ ಮಾಡ್ಕೊಡುತ್ತೆ. ನೆಕ್ಸ್ಟ್ ರಿಸ್ಕ್ ಫ್ಯಾಕ್ಟರ್ ಬಂದ್ಬಿಟ್ಟು ಡಿಹೈಡ್ರೇಷನ್. ಅಂದ್ರೆ ಮಕ್ಕಳು ಅಡಿಕ್ವೇಟ್ ಆಗಿ ನೀರು ಕುಡಿಯೋದಿಲ್ಲ. ಸೊ ಫಾರ್ ಎಕ್ಸಾಂಪಲ್ ಈಗ ಬೇಸಿಗೆಗೆ ಆಟ ಆಡಕ್ಕೆ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಅಲ್ಲಿ ಕಳಿಸಾದ್ಮೇಲೆ ಮತ್ತೆ ಟೈಮ್ ಆಯ್ತು ಅಂತ ಹೇಳ್ಬಿಟ್ಟು ಮತ್ತೆ ಕ್ಲಾಸ್ ರೂಮ್ಗೆ ಕರ್ಕೊಂಡ್ಬಂದ್ ಬಿಡ್ತಾರೆ. ಸೊ ಅಲ್ಲಿ ಡಿಹೈಡ್ರೇಷನ್ ಆಗಿರುತ್ತೆ. ಸೊ ಅವಾಗ ನೀರು ಕುಡಿಲಿಕ್ಕೆ ಅವಕಾಶ ಮಾಡ್ಕೊಡೋದಿಲ್ಲ. ಮತ್ತೆ ಕೆಲವೊಂದು ಮೆಡಿಕಲ್ ಕಂಡೀಷನ್ಸ್ ಇದೆ, ಫಾರ್ ಎಕ್ಸಾಂಪಲ್ ಶುಗರ್ ಕಾಯಿಲೆ ಅಥವಾ ಕಿಡ್ನಿದ ಏನಾದ್ರು ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ, ಮತ್ತೆ ಪ್ರೆಗ್ನೆನ್ಸಿ, ಇವೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್. ಮತ್ತೆ ಕೆಲವೊಂದು ಕಂಡೀಷನ್ಸ್ ಅಲ್ಲಿ ಮಕ್ಕಳೆಲ್ಲ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದಾಗ ಅಲ್ಲಿ ಕ್ಯಾಥೆಟರ್ ಅಂತ ಅಂತ ಹೇಳ್ಬಿಟ್ಟು, ಯೂರಿನರಿ ಕ್ಯಾಥೆಟರ್ ಅಂತ ಅಂತ ಹೇಳ್ಬಿಟ್ಟು ಹಾಕಿರ್ತಾರೆ for the especially for the surgical procedures. ಆ ಟೈಮಲ್ಲಿ ಅಲ್ಲಿಂದಲೂ ಸ್ಪ್ರೆಡ್ ಆಗ್ಬೋದು. ಸೊ ಇವೆಲ್ಲ ಮೋಸ್ಟ್ ಕಾಮನ್ ರಿಸ್ಕ್ ಫ್ಯಾಕ್ಟರ್ಸ್. ಇಲ್ಲಿ ಏನಪ್ಪಾ ಅಂದ್ರೆ, ಸೊ ನಾವು ಲಕ್ಷಣಗಳನ್ನ ಡಿಪೆಂಡ್ಸ್ ಯಾವ ಭಾಗ ಮೂತ್ರಕೋಶದ ಇನ್ವಾಲ್ವ್ಮೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿಂದ ಮತ್ತೆ ನಾವು ಇದನ್ನ ಎರಡು ವಿಧವಾಗಿ ವಿಂಗಡಿಸೋಣ. ಸೊ ಒಂದು ಲೋವರ್ ಯು ಟಿ ಐ ಅಂದ್ರೆ ಮೂತ್ರಕೋಶ, ಇನ್ನೊಂದು ಅಪ್ಪರ್ ಯು ಟಿ ಐ ಅಥವಾ ಕಿಡ್ನಿ ಸೋಂಕು. ಸೊ ಮೂತ್ರಕೋಶದ ಸೋಂಕು ಬಂದಾಗ ಏನಾಗುತ್ತೆ ಅಂದ್ರೆ ಮಗು ಯೂರಿನ್ ಮಾಡ್ಬೇಕಾದ್ರೆ ಉರಿ ಬರೋದು ಅಥವಾ ರಿಪೀಟೆಡ್ ಆಗಿ ಯೂರಿನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೋಗೋದು, ಮತ್ತೆ ರಿಪೀಟೆಡ್ ಆಗಿ ಸ್ವಲ್ಪ ಸ್ವಲ್ಪ ಅಮೌಂಟ್ಸ್ ನ ಪಾಸ್ ಮಾಡ್ತಾ ಹೋಗೋದು, ಮತ್ತೆ ಮಗುಗೆ ಫೀಲಿಂಗ್ ಆಗುತ್ತೆ ನಾ ಯೂರಿನ್ ಕಂಪ್ಲೀಟ್ ಆಗಿ ಪಾಸ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಇದು ಸಿಂಪ್ಟಮ್ಸ್. ಅಲ್ಲಿ ಮಗು ಯೂರಿನ್ ನೋಡಿದಾಗ ಅಲ್ಲಿ ಕಲರ್ ಚೇಂಜ್ ಆಗಿರುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಾರ್ಮಲಿ ಅದು ಕಂಪ್ಲೀಟ್ ಆಗಿ ವೈಟ್ ಅಥವಾ ಕಲರ್ಲೆಸ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಇಲ್ಲಿ ಬಂದಾಗ ತುಂಬಾ ಯೆಲ್ಲೋಯಿಶ್ ಆಗಿರೋದು ಅಥವಾ ತುಂಬಾ ವೈಟಿಶ್ ಆಗಿರೋದು, ಮತ್ತೆ ಯೂರಿನ್ ಏನಾದ್ರೂ ಸ್ಮೆಲ್ ಬರ್ತಿದ್ರೆ, ಮತ್ತೆ ಯೂರಿನಲ್ಲಿ ಏನಾದ್ರೂ ಬ್ಲಡ್ ಬರ್ತಿದ್ರೆ ಅಥವಾ ಕೆಂಪಗೆ ಬರ್ತಿದ್ರೆ, ಇದು ಒಂದು ಲಕ್ಷಣ. ನೆಕ್ಸ್ಟ್ ಬಂದ್ಬಿಟ್ಟು ಪೇಯ್ನ್, ಅಂದ್ರೆ ಹೊಟ್ಟೆ ನೋವು, ಕಿಬ್ಬೊಟ್ಟೆ ನೋವು ಏನಿರುತ್ತೆ ಅದು ಮೂತ್ರಕೋಶದ ಸೋಂಕುಗೆ ಅದು ಒಂದು ಕಾಯಿಲೆ ಲಕ್ಷಣ. Next upper U T I ಅಂತಂತ, ಅಪ್ಪರ್ ಯು ಟಿ I ಅಂತ ಹೇಳಿದ್ರೆ ಕಿಡ್ನಿ ಇನ್ಫೆಕ್ಷನ್ಸ್. ಕಿಡ್ನಿ ಇನ್ಫೆಕ್ಷನ್ಸ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಜ್ವರ ಪ್ಲಸ್ ಚಳಿ ಬರೋದು, ಮತ್ತೆ ಹಿಂಭಾಗ ಅಂದ್ರೆ ಪಕ್ಕೆ ಏನಿದೆ ಅದನ್ನ ಅಲ್ಲಿ ಹಿಂಭಾಗದ ನೋವು ಅಥವಾ ಪಕ್ಕೆ ನೋವು ತುಂಬಾ ಜಾಸ್ತಿ ಇರುತ್ತೆ. ತುಂಬಾ ಮಗು ಸುಸ್ತಿರುತ್ತೆ, ಆ ಒಂದೊಂದ್ಸಲ ವಾಮಿಟಿಂಗ್, ಲೂಸ್ ಮೋಷನ್ಸ್, ಬೇದಿ ಎಲ್ಲ ಅದನ್ನು ಒಂದು ಆ, ಮೂತ್ರಕೋಶದ ಸೋಂಕಿಗೆ ಕಾಯಿಲೆ ಲಕ್ಷಣಗಳು. ಗುರುತಿಸೋದು ಹೇಗಪ್ಪ ಅಂತಂತ ಹೇಳಿದ್ರೆ, once again it's a clinical diagnosis. ಟೆಸ್ಟ್ಗಳು ಬೇಕಾಗುತ್ತೆ, but it's more of a clinical diagnosis. So ಏನಪ್ಪಾ ಅಂತ ಕಾಯಿಲೆ ಲಕ್ಷಣಗಳು ಏನಪ್ಪಾ ಅಂತ ಹೇಳಿದ್ರೆ ಅವಾಗಲೇ ಹೇಳ್ದಾಗೆ, ಸೊ ಹೊಟ್ಟೆ ನೋವು, ಜ್ವರ ಬರೋದು, ಮತ್ತೆ ಯೂರಿನ್ ಪದೇ ಪದೇ ರಿಪೀಟೆಡ್ ಆಗಿ ಹೋಗೋದು, ಚಳಿ ಬರೋದು, ಅದು ಯೂರಿನ್ ಸ್ಮೆಲ್ ಬರೋದು, ಇವೆಲ್ಲ ಒಂದು ಕಾಯಿಲೆ ಲಕ್ಷಣ. ಇದರ ಮತ್ತೆ ಸೈನ್ಸ್ ಅಂತ ಏನಿರುತ್ತೆ ಅಂದ್ರೆ ಹೊಟ್ಟೆ ನೋವು ಬಂದಾಗ ಆ ಅಲ್ಲಿ ಕಿಬ್ಬೊಟ್ಟೆ ಮುಟ್ಟಿದ್ರೆ ಅಲ್ಲಿ ಪೈನ್ ಅಂತ ಹೇಳ್ಬಿಟ್ಟು ಹೇಳೋದು, ಮತ್ತೆ ಹಿಂಭಾಗ ಅಂದ್ರೆ ರಿಬ್ ಕೇಜ್ ಕೆಳಗೆ ಅಲ್ಲಿ ಮುಟ್ಟಿದಾಗ ಅಲ್ಲಿ ಪೈನ್ ಅಂತ ಹೇಳ್ಬಿಟ್ಟು ಹೇಳೋದು, ಇದು ಒಂದು ಕಾಯಿಲೆ ಲಕ್ಷಣ. ಇದನ್ನ ನೆಕ್ಸ್ಟ್ ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ, ಇದಕ್ಕೆ ಕನ್ಫರ್ಮೇಶನ್ಗೋಸ್ಕರ ಅಂದ್ರೆ ನೀವು ಕ್ಲಿನಿಕಲಿ ನೋಡಿದ್ರಿ, ಅದನ್ನ ಸಸ್ಪಿಷನ್ ಆಯ್ತು, ಸೊ ಅದನ್ನ ಏನ್ ಮಾಡ್ಬೋದು ಕನ್ಫರ್ಮೇಶನ್ಗೋಸ್ಕರ ಇಲ್ಲಿ ಯೂರಿನ್ ಟೆಸ್ಟ್ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಸೊ ಯೂರಿನ್ ನ ಕಲೆಕ್ಷನ್ ಮಾಡ್ಬಿಟ್ಟು ಅದನ್ನ ಲ್ಯಾಬಿಗೆ ಕಳಿಸ್ಕೋಬೇಕಾಗತ್ತೆ. ಲ್ಯಾಬ್ ಅಲ್ಲಿ ಕೆಲವು ಪ್ಯಾರಾಮೀಟರ್ಸ್ ಇದೆ. ಸೊ ಬ್ಯಾಕ್ಟೀರಿಯಾ ಇದೆಯಾ ಅಥವಾ ಏನಾದ್ರೂ ರಕ್ತ ಕಣಗಳಿದೆಯಾ, ಡಬ್ಲ್ಯೂ ಬಿ ಸಿ ಜಾಸ್ತಿ ಇದೆಯಾ ಅಥವಾ ಪಸ್ ಏನಾದ್ರೂ ಇದೆಯಾ, ಅದನ್ನ ನೋಡ್ಕೊಂಡು ಅದು ಒಂದು ಕಾಯಿಲೆ ಲಕ್ಷಣ ಆಗುತ್ತೆ. ಅಲ್ಲಿ ಏನಾದ್ರೂ ಪಾಸಿಟಿವ್ ಬಂತು ಅಂತ ಹೇಳಿದ್ರೆ ನೆಕ್ಸ್ಟ್ ಅದನ್ನ ಯೂರಿನ್ ಕಲ್ಚರ್ಗೆ ಅಂತ ಹೇಳ್ಬಿಟ್ಟು ಕಳಿಸ್ಬೇಕು. ಯೂರಿನ್ ಕಲ್ಚರ್ ಅಲ್ಲಿ ಡೆಫಿನೆಟ್ ಆಗಿ ಗೊತ್ತಾಗುತ್ತೆ ಮಗುಗೆ ಇನ್ಫೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು. ಮತ್ತೆ ಇದರಿಂದ ಯಾವ್ದು ಬ್ಯಾಕ್ಟೀರಿಯಾ, ಆಗ್ಲೇ ನಾನು ಹೇಳ್ದಾಗೆ ಸುಮಾರು ಒಂದು ಹತ್ತು ಎಂಟರಿಂದ ಹತ್ತು ಬ್ಯಾಕ್ಟೀರಿಯಾ ಇದೆ. ಸೊ ಅದರಲ್ಲಿ ಯಾವ್ದು ಬ್ಯಾಕ್ಟೀರಿಯಾ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಇದ್ರ ಯೂಸ್ ಏನಪ್ಪಾ ಅಂತ ಹೇಳಿದ್ರೆ ಆಂಟಿಬಯೋಟಿಕ್ ಎಷ್ಟು ದಿವಸ ಕೊಡ್ಬೇಕು ಮತ್ತೆ ಯಾವ ಆಂಟಿಬಯೋಟಿಕ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಲಿಕ್ಕೆ ಸಹಾಯ ಆಗುತ್ತೆ. ಕೆಲವೊಂದು ಸಪೋರ್ಟಿವ್ ಟೆಸ್ಟ್ ಇದೆ. ಸೊ ಬ್ಲಡ್ ಟೆಸ್ಟ್ ಬಂದ್ಬಿಟ್ಟು ಅದು ಅದನ್ನು ಒಂದು ದಾರಿದೀಪ. ಸೊ ಅದು ಯೂರಿನ್ ಇನ್ಫೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ.
ಬೇಸಿಕಲಿ ಸ್ವಲ್ಪ ಡೇಂಜರ್ ಸೈನ್ಸ್ ಇದೆ ಯಾವಾಗ ವೈದ್ಯರನ್ನು ಸಂಪರ್ಕಿಸಬೇಕು ಅಂತಂತ ಹೇಳ್ಬಿಟ್ಟು. ಸೊ ಎಸ್ಪೆಷಲಿ ಮಗು ತುಂಬಾ ಚಳಿ ಬರ್ತಿದೆ, ಜ್ವರ ಬರ್ತಿದೆ, ಮತ್ತೆ ಮಗು ಏನು ತಿಂತಾ ಇಲ್ಲ, ಏನು ಊಟ ಮಾಡ್ತಾ ಇಲ್ಲ, ಯಾವಾಗ್ಲೂ ಇರಿಟೇಷನ್ ಇರುತ್ತೆ. ಸೊ ಇವೆಲ್ಲ ಕಾಯಿಲೆ ಲಕ್ಷಣಗಳು. ಸೊ ಇವೆಲ್ಲ ರೆಡ್ ಫ್ಲಾಗ್ ಸೈನ್ಸ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಅವಾಗ ಇದನ್ನು ವೈದ್ಯರನ್ನು ಸಂಪರ್ಕಿಸ್ಬೇಕು. ಇದಕ್ಕೆ ಚಿಕಿತ್ಸೆ ಬಂದ್ಬಿಟ್ಟು ಫಸ್ಟ್ ಸೊ ಬೇಸಿಕ್ ರೀಸನ್ ಏನು ಇಲ್ಲಿ ಅಂತಂತ ಹೇಳಿದ್ರೆ, ಮಗು ಯಥೇಚ್ಛವಾಗಿ ನೀರ್ ಕುಡಿತಿಲ್ಲ. ಸೊ ಅದು ಒಂದು ಮೇನ್ ರೀಸನ್. ಸೊ ಆದಷ್ಟು ಮಗುಗೆ ತುಂಬಾ ನೀರ್ ಕುಡಿಸ್ಲಿಕ್ಕೆ ಹೇಳ್ಕೊಡ್ಬೇಕು. ಎಸ್ಪೆಷಲಿ ಫಿಸಿಕಲ್ ಆಕ್ಟಿವಿಟಿ ಮಾಡಿದಾಗ ಅಥವಾ ತುಂಬಾ ಫುಡ್ ಏನಾದ್ರು ತಗೊಂಡಾಗ. ಅದಕ್ಕೆ ಆದ ಕೆಲವರು ಪೇರೆಂಟ್ಸ್ ಏನ್ ಮಾಡ್ತಾರೆ, ಫುಡ್ ಕೊಡ್ಬೇಕಾದ್ರೆ ನೀರ್ ಕುಡೋದ್ರೆ ಮಕ್ಳು ಫುಡ್ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. So it's actually wrong. So ಇಲ್ಲೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಮಗು ಕೇಳ್ದಾಗ್ಲೆಲ್ಲ ನೀರ್ ಕುಡಿಸ್ಬೇಕು. ಆ ಇದು ಎಸ್ಪೆಷಲಿ ನೀರ್ ಕುಡ್ದಾಗ ಮಗು ಅದು ಆ ಈ ಹೊಟ್ಟೆ ಆಕ್ಚುಲಿ ಚೆನ್ನಾಗಿ ಹಸಿಯುತ್ತೆ. ಸೊ it's A ಮಿತ್, ನಾವು ನೀರ್ ಕೊಟ್ಟ ಫುಡ್ ತಿನ್ಬೇಕಾದ್ರೆ ನೀರ್ ಕುಡಿಬಾರ್ದು ಅನ್ನೋದು. ಸೊ ಮತ್ತೆ ಸ್ವಲ್ಪ physical activity. For the treatment part, ಇದಕ್ಕೆ ಫೀವರ್ ಏನಾರು ಇತ್ತು ಅಂತ ಹೇಳಿದ್ರೆ ಇದಕ್ಕೆ ಪ್ಯಾರಾಸೆಟಮಾಲ್ ಸಾಕಾಗುತ್ತೆ. ಆ ಕೆಲವು ಇನ್ಫೆಕ್ಷನ್ಸ್ ಪ್ರೂವ್ ಆಯ್ತು ಅಂತ ಹೇಳಿದ್ರೆ ಇದಕ್ಕೆ ಆಂಟಿಬಯೋಟಿಕ್ ಕೊಡ್ಬೇಕಾಗತ್ತೆ. ಆಂಟಿಬಯೋಟಿಕ್ ಡಿಪೆಂಡ್ಸ್ ಅದೇ. ಸೊ ನಾವು ಆವಾಗಲೇ ಡಿವೈಡ್ ಮಾಡಿದ್ವಿ, ಆ, ಕೆಳಗಿನ ಲೋವರ್ ಯು ಟಿ ಐ ಅಂತ ಹೇಳ್ಬಿಟ್ಟು, ಅಂದ್ರೆ ಮೂತ್ರಕೋಶದ್ದು ಅಂತ, ಮತ್ತೆ upper U T I which involving the kidney ಅಂತ ಹೇಳ್ಬಿಟ್ಟು. ಸೊ ಡಿಪೆಂಡ್ಸ್, ಟ್ರೀಟ್ಮೆಂಟ್ ಎರಡಕ್ಕೂ ಡಿಫರ್ ಇದೆ. ಒಂದಕ್ಕೆ ಫೈವ್ ಟು ಸೆವೆನ್ ಡೇಸ್ ಸಾಕು, ಒಂದೊಂದಕ್ಕೆ ಟೆನ್ ಟು ಫೋರ್ಟೀನ್ ಡೇಸ್ ಬೇಕಾಗುತ್ತೆ. ಬೇಸಿಕಲಿ ಏನಪ್ಪಾ ಅಂದ್ರೆ, ಆ, ಇಲ್ಲಿ ಬೇಸಿಕ್ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಮಕ್ಕಳು ಆದಷ್ಟು ಆ, ಜಾಸ್ತಿ ನೀರು ಕುಡಿಬೇಕು. ಅದು ಇದ ಇನ್ನೊಂದೇನಪ್ಪ, ಅವಾಗಲೇ ಮಲಬದ್ಧತೆನಲ್ಲಿ ಡಿಸ ಡಿಸ್ಕಷನ್ ಮಾಡ್ಬೇಕಾದ್ರೆ ಹೇಳಿದ್ವಿ, ಅದ ಅದು ಸಾಲಿಡ್ಸ್ ಆದಷ್ಟು ಜಂಕ್ ಐಟಮ್ಸ್ ಎಲ್ಲ ಅವಾಯ್ಡ್ ಮಾಡ್ಬೇಕು ಅಂತ. ಸೊ ಸೇಮ್ ರೀಸನ್ ಇಲ್ಲೇ it holds good. So ಆದಷ್ಟು ಜಂಕ್ ಐಟಮ್ಸ್ ಎಲ್ಲ ಅವಾಯ್ಡ್ ಮಾಡಬೇಕು. ಯಾಕೆಂತಂತ ಹೇಳಿದ್ರೆ ಮಲಬದ್ಧತೆ ಆದಾಗ ಮತ್ತೆ ಅದು ರಿಪೀಟೆಡ್ ಆಗಿ ಯೂರಿನ್ ಇನ್ಫೆಕ್ಷನ್ಸ್ ಆಗ್ತಾ ಹೋಗುತ್ತೆ. ಸೊ ಫುಡ್ ಐಟಮ್ಸ್ ಮೇಲೆ ತುಂಬಾ ಗಮನ ಇರಬೇಕು. ಆದಷ್ಟು ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ತಗೋಬೇಕು, ನೀರ್ ಜಾಸ್ತಿ ಕುಡಿಬೇಕು.